ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ರಾಯರ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ರಾಯರ ವೀಡಿಯೋಸ್ ತುಂಬ ಜನಕ್ಕೆ ಇಷ್ಟ ಆಗ್ತಾ ಇದೆ. ಇತ್ತೀಚೆಗೆ ಕೆಲವು ಕಾರಣಗಳಿಂದ ರಾಯರ ವೀಡಿಯೋಸನ್ನು ಮಾಡೋದಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಕೆಲವರು ಕಮೆಂಟ್ಸಲ್ಲಿ ಕೂಡ ಕೇಳ್ತಾ ಇದ್ದರೆ, ನಿಮ್ಮ ಪೂಜೆ ವಿಡಿಯೋ ನಮಗೆ ತುಂಬ ಇಷ್ಟ ಆಗುತ್ತೆ, ಪೂಜೆ ವಿಡಿಯೋ ಶೇರ್ ಮಾಡಿ ಅಂತ. ಈ ವಿಡಿಯೋ ನೋಡಿ ನಿಮಗೆ ಖುಷಿಯಾಗಿದೆ ಅಂತ ಅಂದ್ಕೊಳ್ತೀನಿ. ಇದು ಒಂದು ಗುರುವಾರದ ದಿನದ ಪೂಜೆ ಆಗಿರುತ್ತೆ. ನಾನು ಯಾವ ರೀತಿಯಾಗಿ ಪೂಜೆ ಮಾಡಿದೆ ಅನ್ನೋದ್ರ ಜೊತೆಗೆ ಒಂದು ಹೊಸ ಇನ್ಫಾರ್ಮೇಷನ್ ಕೂಡ ನಿಮ್ಮ ಜೊತೆಗೆ ತರ್ತಾ ಇದ್ದೀನಿ. ಇದು ನಿಮಗೆ ಎಲ್ಪ್ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಫಸ್ಟು ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ತೀನಿ ಅಂತ. ಫಸ್ಟು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ಗಂಜಲ ಹಾಕಿ ನೀರಿಗೆ ನೆಲ ಎಲ್ಲ ಒರೆಸಿ, ಆ ನೀರಿಗೆ ಸ್ವಲ್ಪ ಅರ್ಶಿನದ ಪುಡಿಯನ್ನು ಹಾಕಿ, ಅಂದರೆ ಆ ದೇವ್ರ ಫೋಟೋ ಒರೆಸೋದಕ್ಕೆ ಒಂದು ಮಡಿ ಬಟ್ಟೆ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಒಂದು ಬೌಲ್ಗೆ ನೀರು ಹಾಕ್ಕೊಂಡಿರ್ತೀನಿ. ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಮತ್ತು ಮಡಿ ಬಟ್ಟೆಯನ್ನು ತೆಗೆದು ಫೋಟೋ ಎಲ್ಲ ಒರೆಸ್ಕೊಳ್ತೀನಿ. ನಂತರ ಹೂವಿನ ಅಲಂಕಾರ ಮಾಡ್ಕೊಳ್ತೀನಿ. ಗಂಧ ಇಡಬೇಕು ಹೌದು, ಆದರೆ ನಾನು ಫಸ್ಟು ಗಂಧ ಇಟ್ಟು ಹೂವಿನ ಅಲಂಕಾರ ಮಾಡೋದಕ್ಕೆ ಹೋದರೆ ಗಂಧ ಆ ಕಡೆ ಈ ಕಡೆ ಆಗುತ್ತೆ, ಅದು ಚೆನ್ನಾಗಿ ಕಾಣಿಸೋದಿಲ್ಲ ಅನ್ನೋ ಕಾರಣದಕ್ಕೆ ಹೂವಿನ ಅಲಂಕಾರ ಮಾಡಿ ನಂತರ ಗಂಧ ಇಟ್ಕೊಳ್ತೀನಿ. ಇಲ್ಲಾಂದರೆ ಗಂಧ ಪೂರ್ತಿ ಡ್ರೈ ಆಗೋವರೆಗೂ ಕಾದು ನಂತರ ನೀವು ಹೂವಿನ ಅಲಂಕಾರವನ್ನು ಮಾಡ್ಕೊಳ್ಬಹುದು. ಇದು ಗುರುವಾರದ ಪೂಜೆಯ ದಿನದ ಆ ವಿಡಿಯೋ ಆಗಿರುತ್ತೆ. ಇದೇ ಥರ ಅಲಂಕಾರ ಮಾಡಬೇಕಂತ ಏನಿಲ್ಲ, ಒಂದು ತುಳಸಿ ದಳ ಒಂದು ಹೂವಿಟ್ರೂ ಸಾಕು, ಆ ರಾಯರು ಒಪ್ಕೊಳ್ತಾರೆ. ಆದರೆ ನಮ್ಮ ಸಮಾಧಾನಕ್ಕೆ, ನಮ್ಮ ಖುಷಿಗೆ ರಾಯರಿಗೆ ಅಲಂಕಾರ ಮಾಡಿ ನೋಡೋದೇ ಒಂದು ಖುಷಿ ಅಂತ ಹೇಳ್ಬೋದು. ಹಾಗಾಗಿ ಆ ಕಾರಣಕ್ಕೆ ನಾವು ಹೂವಿನ ಅಲಂಕಾರ ಮಾಡಿ ಪೂಜೆಯನ್ನು ಮಾಡೋದು. ರಾಯರು ಖಂಡಿತವಾಗಿಯೂ ಆಡಂಬರದ ಪೂಜೆಯನ್ನು ಅವರು ಕೇಳೋದಿಲ್ಲ. ತುಪ್ಪ ದೀಪ ತುಂಬ ಇಷ್ಟ ಅಂತೆ, ಆದರೆ ಖಂಡಿತವಾಗಿಯೂ ತುಪ್ಪ ದೀಪ ಹಚ್ಬೋದು. ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಕೊಬ್ಬರಿ ಎಣ್ಣೆಯನ್ನು ಬಳಸಿ ನೀವು ದೀಪವನ್ನು ಹಚ್ಚಬಹುದು. ಆದರೆ ಮಡಿಯಿಂದ ಪೂಜೆ ಮಾಡೋದು ತುಂಬ ಮುಖ್ಯವಾಗುತ್ತೆ. ಮನೆಯೂ ಕೂಡ ಶುದ್ಧವಾಗಿರಬೇಕು, ಮನಸ್ಸು ಕೂಡ ಶುದ್ಧವಾಗಿರಬೇಕು. ಒಳ್ಳೆ ಭಕ್ತಿಯಿಂದ ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡಿದರೆ ಖಂಡಿತವಾಗಿಯೂ ರಾಯರು ಒಪ್ಕೊಳ್ತಾರೆ, ನಿಮ್ಮ ಕಷ್ಟಗಳು ದೂರ ಆಗುತ್ತೆ. ತುಂಬ ಜನಕ್ಕೆ ತುಂಬ ರೀತಿಯಾಗಿ ಕಷ್ಟಗಳಿರುತ್ತೆ. ತುಂಬ ಜನ ಹೇಳ್ತಾ ಇರ್ತಾರೆ, ನನಗೆ ಅಷ್ಟೆಲ್ಲ ಕಷ್ಟ ಇತ್ತು, ಮಂತ್ರಾಲಯಕ್ಕೆ ಹೋದ್ಮೇಲೆ ನನಗೆ ಸರಿ ಹೋಯಿತು, ನಾನಿವಾಗ ಆರ್ಥಿಕವಾಗಿ ಸರಿಯಾಗಿದ್ದೀನಿ, ಆರೋಗ್ಯ ಸರಿಯಾಗಿದೆ, ಮನೆಯಲ್ಲಿ ಶಾಂತಿ ಇದೆ, ಆ ಥರ ಎಲ್ಲ ಹೇಳ್ತಾ ಇರ್ತಾರೆ. ಆದರೆ ಕೆಲವರಿಗೆ ಎಷ್ಟೋ ವರ್ಷಗಳಿಂದ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿರ್ತಾರೆ, ಆದರೂ ಕೂಡ ಹೋಗೋದಕ್ಕಾಗ್ತಾ ಇರಲಿಲ್ಲ. ಅಂಥವ್ರು ಏನು ಮಾಡಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನೇನು ದೀಪಾವಳಿ ಹಬ್ಬ ಕೂಡ ಬರ್ತಾ ಇದೆ, ಕಾರ್ತಿಕ ಮಾಸ ಕೂಡ ಬರ್ತಾ ಇದೆ, ವಿಶೇಷವಾಗಿ ಪೂಜೆ ಕೂಡ ನಡೆಯುತ್ತೆ. ಆ ದೀಪಾವಳಿಯಲ್ಲಿ ವಿಗ್ರಹ ಇಟ್ಕೊಂಡಿರೋರೆಲ್ಲರೂ ಕೂಡ ಎಣ್ಣೆ ಸೇವೆಯನ್ನು ಕೂಡ ಮಾಡ್ತಾರೆ. ಹಾಗೆ ಕಾರ್ತಿಕ ಮಾಸದಲ್ಲಿ 4 ಸೋಮವಾರ ಕೂಡ ತುಪ್ಪ ದೀಪ ಹಚ್ಚಿ ಪೂಜೆಯನ್ನು ಮಾಡ್ತಾರೆ. ತುಂಬ ವಿಶೇಷವಾಗಿ ಪೂಜೆಗಳೆಲ್ಲ ಬರ್ತಾ ಇದೆ.
ಅದ್ರ ಬಗ್ಗೆನೂ ಕೂಡ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತಾ ಬರ್ತೀನಿ. ಹೂವಿನ ಅಲಂಕಾರ ಎಲ್ಲ ಮಾಡಿ ಸ್ವಲ್ಪ ತುಳಸಿ ಇತ್ತು, ಆ ತುಳಸಿಯನ್ನು ಕಟ್ಟಿ ಸ್ವಲ್ಪ ಹಾರ ಇತ್ತು, ಅದನ್ನು ರಾಯರಿಗೆ ಅರ್ಪಿಸಿದ್ದೀನಿ. ಒಂದು ಆ ಪಾಟಲ್ಲಿ ಜಾಗ ಇಲ್ಲ ಅಂತಂದರೆ ಒಂದು ಪಾಟಲ್ಲಿ ಕೂಡ ನೀವು ತುಳಸಿ ಗಿಡನ ಹಾಕಿಟ್ಕೊಂಡು ಗುರುವಾರ, ಸೋಮವಾರ ಅಂದರೆ ನೀವು ಪೂಜೆ ಮಾಡೋ ದಿನಗಳಲ್ಲಿ ದಿನ ಒಂದೊಂದು ತುಳಸಿ ದಳನ ಇಡ್ತಾ ಬರ್ಬೋದು. ಒಂದು ಪಾಟಲ್ಲಿ ಇಟ್ಕೊಂಡ್ರೆ ಸಾಕು, ಪೂಜೆಗೆ ತುಳಸಿ ಸಿಗುತ್ತೆ. ಎಲ್ಲ ಹೂವಿನಕ್ಕಿಂತನೂ ರಾಯರಿಗೆ ತುಳಸಿ ತುಂಬ ಇಷ್ಟ ಅಂತ ಹೇಳ್ತಾರೆ. ಹೂವಿನ ಅಲಂಕಾರ ಮಾಡ್ತೀನಿ ಅಂತಂದರೆ ಮಲ್ಲಿಗೆ ಹೂವು ತುಂಬ ಇಷ್ಟ ಅಂತ ಹೇಳ್ತಾರೆ. ಮಲ್ಲಿಗೆ ಹೂವು ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಯಾವ ಹೂವಿರುತ್ತೆ ಆ ಹೂವನ್ನೇ ಇಟ್ಟು ರಾಯರಿಗೆ ಪೂಜೆಯನ್ನು ಮಾಡೋದು. ನೈವೇದ್ಯದ ವಿಚಾರವಾಗಿ ಬರೋದಾದರೆ ಡ್ರೈ ಫ್ರೂಟ್ಸು, ಹಣ್ಣುಗಳಿಡ್ಬೋದು, ಪೊಂಗಲ್ಲು, ಹಾಗೆ ಹೆಸರುಬೇಳೆ ಪಾಯಸ, ಹೂರ್ಣ, ನಿಮ್ಮ ಶಕ್ತಿ ಅನುಸಾರ. ಹಾಗೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸಿರೋದನ್ನು ನೈವೇದ್ಯಕ್ಕೆ ಇಡಬಾರ್ದು. ಜೊತೆಗೆ ರಾಯರಿಗೆ ಯಾವುದೇ ಕಾರಣಕ್ಕೂ ಕೂಡ ಅವ್ರ ಯತಿಗಳಾಗಿರೋದ್ರಿಂದ ಅರಿಶಿನ ಕುಂಕುಮವನ್ನು ಇಡಬಾರ್ದು. ಕೆಲವು ಫೋಟೋಸ್ ಹಾಕಿರ್ತಾರಲ್ಲ, ಅವಾಗ ನೋಡ್ತಾ ಇರ್ತೀನಿ, ಗೊತ್ತಿರೋಲ್ಲ, ಗೊತ್ತಿಲ್ಲದೆ ಇಟ್ಟಿರ್ತಾರೆ. ಆದರೆ ಗೊತ್ತಾದ ಮೇಲೂ ಕೂಡ ಇಡಬಾರ್ದಲ್ವ, ತಪ್ಪು ಅಂತ ಗೊತ್ತಿದ ಮೇಲೆ ಯಾಕೆ ಮಾಡಬೇಕು? ಅರಿಶಿನ ಕುಂಕುಮವನ್ನು ಇಡಬಾರ್ದು, ಗಂಧವನ್ನು ಇಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ಳೋದು. ಹಾಗೆ ರಾಯರಿಗೆ ನೈವೇದ್ಯಕ್ಕೆ ಇಟ್ಟಿರ್ತಾರಲ್ಲ, ಅದನ್ನು ಯಾವುದೇ ಕಾರಣಕ್ಕೂ ಕೂಡ ವೇಸ್ಟ್ ಮಾಡಬಾರ್ದು. ಅದನ್ನು ಹಾಲಿಟ್ಟಿದ್ರೆ ಅದನ್ನು ತೊಗೊಂಡು ಮಕ್ಕಳಿಗಾದ್ರೂ ಕೊಡ್ಬೋದು, ಅಥವಾ ನೀವು ಕಾಫಿ ಟೀ ಏನಕ್ಕಾದ್ರೂ ಬಳಸ್ಕೊಳ್ಬಹುದು. ಅದನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಹಾಗೇ ಇಟ್ಟು ಅದನ್ನು ವೇಸ್ಟ್ ಮಾಡಬಾರ್ದು. ಹಾಲು ಅಂತಲೇ ಅಲ್ಲ, ದೇವರಿಗಿಟ್ಟಿರುವಂತಹ ನೈವೇದ್ಯವನ್ನು ಯಾವುದನ್ನು ಕೂಡ ವೇಸ್ಟ್ ಮಾಡಬಾರ್ದು. ಪೂಜೆ ಎಲ್ಲ ಮಾಡಿ ಆದಮೇಲೆ, ಧೂಪ ಎಲ್ಲ ಹಾಕಾದ್ಮೇಲೆ, ನೈವೇದ್ಯಕ್ಕಿಟ್ಟು ಎಲ್ಲದೂ ಕೂಡ ಆದಮೇಲೆ ಒಂದು 5 ನಿಮಿಷ ರಾಯರ ಮುಂದೆ ಕೂತ್ಕೊಂಡು ನಿಮ್ಮ ಕಷ್ಟಗಳು ಏನಿದೆ ಅದನ್ನು ಹೇಳ್ತಾ ಬನ್ನಿ. ಖಂಡಿತವಾಗಿಯೂ ಕೂಡ ಕಡಿಮೆ ಆಗುತ್ತೆ. ನಿಮಗೆ ಕಷ್ಟ ಇವತ್ತಿರಬಹುದು, ಆದರೆ ಎಷ್ಟೇ ಪೂಜೆ ಮಾಡಿದ್ರೂ ಸರಿ ಹೋಗ್ತಿಲ್ಲ ಅಂತ ಅನ್ನಿಸ್ಬಹುದು. ಆದರೆ ಖಂಡಿತವಾಗಿಯೂ ಒಂದಲ್ಲ ಒಂದು ದಿನ ಪರಿಹಾರ ಸಿಕ್ಕೇ ಸಿಗುತ್ತೆ. ರಾಯರು ಒಂದು ಸಲ ನಂಬಿ ಹೂ ಪ್ರಸಾದ ಕೊಟ್ಟಿರ್ತಾರೆ ಅಂತ ಅಂದಮೇಲೆ ಅದು ಯಾವುದೇ ಕಾರಣಕ್ಕೂ ಕೂಡ ಸುಳ್ಳಾಗೋದಿಲ್ಲ. ಆದಷ್ಟು ಬೇಗ ನಿಮ್ಮ ಕಷ್ಟಗಳೆಲ್ಲ ದೂರ ಆಗೇ ಆಗುತ್ತೆ. ಯಾರು ರಾಯರನ್ನ ನಂಬಿರ್ತಾರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಮೋಸ ಆಗೋದಿಲ್ಲ. ರಾಯರವ್ರನ್ನ ಕೈ ಹಿಡಿದು ಒಳ್ಳೆ ರೀತಿಯಲ್ಲಿ ಮುಂದೆ ನಡೆಸೇ ನಡೆಸ್ತಾರೆ ಅಂತ ಹೇಳ್ಬಹುದು. ಹಾಗೆ ಯಾರಿಗೂ ಕೂಡ ರಾಯರನ್ನು ನಂಬಿ ಇಲ್ಲಿವರೆಗೂ ಕೂಡ ಮೋಸ ಆಗಿಲ್ಲ, ಮೋಸ ಆಗೋದು ಇಲ್ಲ, ಮುಂದೂ ಆಗಲ್ಲ. ಹಾಗೆ ಹೇಳ್ತಾ ಇದ್ದೆ, ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ ಇಷ್ಟೆಲ್ಲ ಪೂಜೆ ಮಾಡ್ತಾ ಇದ್ದೀವಿ ಆದರೂ ಕೂಡ ನಮಗೆ ಮಂತ್ರಾಲಯಕ್ಕೆ ಹೋಗೋದಕ್ಕೆ ಆಗ್ತಾ ಇರೋದಿಲ್ಲ. ಕೆಲವ್ರು ಹಾಗೇನೆ ಏನೂ ಪ್ಲಾನ್ಸೇ ಇರೋದಿಲ್ಲ, ಹೋಗಬೇಕು ಅಂದ ತಕ್ಷಣ ಹೋಗ್ತಾರೆ. ಆದರೆ ಕೆಲವ್ರಿಗೆ ಹೇಗೆ ಅಂತ ಅಂದರೆ ತುಂಬ ದಿನದಿಂದ ತುಂಬ ವರ್ಷಗಳಿಂದ ಪ್ರಯತ್ನ ಪಟ್ಟರೂ ಕೂಡ ಯಾವುದೋ ಕೆಲವು ಕಾರಣಗಳಿಂದ ಕ್ಯಾನ್ಸಲ್ ಆಗ್ತಾನೆ ಬರ್ತಾ ಇರುತ್ತೆ, ಹೋಗೋದಕ್ಕೇ ಸಾಧ್ಯ ಆಗ್ತಾ ಇರೋದಿಲ್ಲ. ತುಂಬ ಜನ ಹೇಳ್ತಾರೆ ಮಂತ್ರಾಲಯಕ್ಕೆ ಹೋದಾಗ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಿದೆ, ನನಗೆ ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇರ್ತಾರೆ. ನಮಗೂ ಕೂಡ ರಾಯರನ್ನ ಒಂದು ಸಲನಾದ್ರೂ ನೋಡಬೇಕು, ಮಂತ್ರಾಲಯಕ್ಕೆ ಹೋಗಿ ಅವ್ರ ದರ್ಶನ ಮಾಡಬೇಕು ಅಂತ ತುಂಬ ಆಸೆ ಇರುತ್ತಲ್ವ. ನನಗೂ ಕೂಡ ಅದೇ ರೀತಿಯಾಗಿ ಆಸೆ ಇತ್ತು. ರಾಯರು ನನ್ನ ಆಸೆಯನ್ನು ಈಡೇರಿಸಿದ್ದಾರೆ. ನಿಮಗೂ ಕೂಡ ಆದಷ್ಟು ಬೇಗ ನಿಮ್ಮ ಆಸೆಯನ್ನೆಲ್ಲ ಈಡೇರಿಸಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ನೀವು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ಕೂಡ ಹೋಗೋದಕ್ಕಾಗ್ತಾ ಇಲ್ಲ ಅಂತ ಅಂದರೆ ನೀವು ಒಳ್ಳೆ ಮನಸ್ಸಿನಿಂದ ಅಂದ್ಕೊಳ್ಳಿ, ಖಂಡಿತವಾಗಿಯೂ ಹೋಗೋದಕ್ಕಾಗುತ್ತೆ. ಆದರೆ ಕೆಲವು ಕಾರಣಗಳಿಂದ ಹೋಗೋದಕ್ಕಾಗ್ತಾ ಇಲ್ಲ ಅಂದಾಗ ನೀವು ಪೂಜೆ ಮಾಡ್ತೀರಲ್ಲ ಗುರುವಾರ, ಪೂಜೆ ಎಲ್ಲ ಆದಮೇಲೆ ಒಂದು ಮುಡುಪು ಕಟ್ಟಿಡಿ. ಒಂದು ಪಾತ್ರೆ ತೊಗೊಳ್ಳಿ, ಮಡಿ ಬಟ್ಟೆ ತೊಗೊಳ್ಳಿ, ಬಟ್ಟೆಯನ್ನು ಚೆನ್ನಾಗಿ ತೊಳೆದು, ಬಿಳಿ ಬಟ್ಟೆಯನ್ನು ತೊಗೊಂಡು ತೊಳೆದು ಅದನ್ನು ಪಾತ್ರೆ ಮೇಲೆ ಇಡಿ. ಅದಕ್ಕೆ ಅಕ್ಷತೆ ಕಾಳನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಅಕ್ಷತೆ ಕಾಳು, ಒಂದು ತುಳಸಿ ದಳ, 11 ರೂಪಾಯಿ ದುಡ್ಡು, ಅದಕ್ಕೆ ಸ್ವಲ್ಪ ಗಂಧನ ಇಟ್ಟು ಅದಕ್ಕೆ ನೀವು ಪೂಜೆಯನ್ನು ಮಾಡಿ ಗಂಟನ್ನು ಕಟ್ಟಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ರಾಯರೇ, ನಾನು ನಿಮ್ಮನ್ನು ದರ್ಶನ ಮಾಡೋದಕ್ಕೆ ಮಂತ್ರಾಲಯಕ್ಕೆ ಬರಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ, ಕೆಲವು ಕಾರಣಗಳಿಂದ ಆಗ್ತಾ ಇಲ್ಲ, ದಯಮಾಡಿ ನಿಮ್ಮ ದರ್ಶನವನ್ನು ಮಂತ್ರಾಲಯದಲ್ಲಿ ಸಿಗೋ ಥರ ಮಾಡಿ ರಾಯರೇ ಅಂತ ನೀವು ಕೇಳಿಕೊಂಡು ಅದಕ್ಕೆ ಪೂಜೆ ಮಾಡಿ ದೇವ್ರ ಮನೇಲಿಟ್ಟು ರಾಯರ ಫೋಟೋದ ಮುಂದೆ ಅಥವಾ ವಿಗ್ರಹದ ಮುಂದೆ ನೀವಿಟ್ಟು ಪೂಜೆಯನ್ನು ಮಾಡ್ತಾ ಬನ್ನಿ. ಆದಷ್ಟು ಬೇಗ, ಅಂದರೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನೀವು ಮಂತ್ರಾಲಯಕ್ಕೆ ಖಂಡಿತವಾಗಿಯೂ ಹೋಗ್ತೀರಾ. ನೀವು ಒಂದು ಸಲ ಮಂತ್ರಾಲಯಕ್ಕೆ ಹೋಗಿ ಬಂದ್ರಿ ಅಂತ ಅಂದರೆ ಖಂಡಿತವಾಗಿಯೂ ನಿಮ್ಮ ಕಷ್ಟಗಳೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಒಂದೇ ಸಲ ಯಾವುದೂ ಸರಿ ಹೋಗುತ್ತೆ ಅಂತ ಹೇಳ್ತಾ ಇಲ್ಲ, ಕಾಲಕ್ರಮೇಣ ಒಂದೊಂದಾಗೆ ಒಂದೊಂದಾಗೆ ಎಲ್ಲದೂ ಕೂಡ ಸರಿ ಹೋಗ್ತಾ ಬರುತ್ತೆ. ಒಳ್ಳೆಯ ದಿನ ಬಂದೇ ಬರುತ್ತೆ. ಯಾರು ಎಷ್ಟೇ ತೊಂದರೆ ಕೊಡ್ತಾ ಇರಲಿ, ಯಾರು ಎಷ್ಟೇ ಮೋಸ ಮಾಡ್ತಾ ಇರಲಿ, ಎಲ್ಲದಕ್ಕೂ ಕೂಡ ಪರಿಹಾರ ಸಿಕ್ಕೇ ಸಿಗುತ್ತೆ. ನಾವು ಯಾರಿಗೂ ಕೆಟ್ಟೋದನ್ನು ಬಯಸೋದು ಬೇಡ. ದೇವ್ರು ಇರ್ತಾರೆ, ಅವ್ರು ನೋಡ್ಕೊಳ್ತಾರೆ. ನಾವು ಒಳ್ಳೆ ರೀತಿಯಲ್ಲಿ ಒಳ್ಳೆ ದಾರೀಲಿ ಹೋಗೋಣ, ಎಲ್ಲದಕ್ಕೂ ಉತ್ತರ ಸಿಕ್ಕೇ ಸಿಗುತ್ತೆ. ನಿಮಗೇನೆ ಅನಿಸುತ್ತೆ. ಅಂದರೆ ನಾವು ರಾಯರ ಭಕ್ತರು ಅಂತ ಅಂದಮೇಲೆ ಯಾರಿಗೂ ಕೂಡ ಕೆಟ್ಟದ್ದನ್ನು ಬಯಸಬಾರ್ದು. ಅವ್ರು ಕೆಟ್ಟದ್ದು ಮಾಡ್ತಾ ಇದ್ದಾರೆ, ದೇವ್ರು ಇರ್ತಾರೆ, ಅವ್ರು ನೋಡ್ಕೊಳ್ತಾರೆ, ನಮಗೆ ಅವ್ರು ಬೇಡ. ನಾವು ಸರಿ ಇದ್ದು ನಮಗೆ ಮೋಸ ಆಗ್ತಾ ಇದೆ ಅಂದರೆ ರಾಯರು ನಮ್ಮ ಜೊತೆಗೆ ಸದಾ ಕಾಲ ಇರ್ತಾರೆ, ಅವ್ರು ಒಳ್ಳೆಯದನ್ನು ಅವರು ಮಾಡಿಯೇ ಮಾಡ್ತಾರೆ, ನಿಮಗೆ ಅನುಮಾನನೇ ಬೇಡ. ನೀವು ಒಂದು ಸಲ ರಾಯರ ಮಠಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ, ಮನೇಲಿ ರಾಯರ ಪೂಜೆ ಮಾಡಿ ನಂತರ ನೀವು ನಾನು ಹೇಳಿದ್ನಲ್ಲ ಆ ರೀತಿಯಾಗಿ ಮುಡುಪನ್ನು ಕಟ್ಟಿದ್ರಿ ಅಂತಂದರೆ ಆದಷ್ಟು ಬೇಗ ನೀವು ಮಂತ್ರಾಲಯಕ್ಕೆ ಹೋಗೇ ಹೋಗ್ತೀರಾ. ನಿಮ್ಮ ಕಷ್ಟಗಳಿಗೆಲ್ಲ ಪರಿಹಾರ ಸಿಕ್ಕೇ ಸಿಗುತ್ತೆ. ನಿಮಗೆ ಈ ವಿಡಿಯೋ ಯೂಸ್ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಈ ಇನ್ಫಾರ್ಮೇಷನ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರು ಯಾರೆಲ್ಲ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ, ಆದರೂ ಕೂಡ ಅವ್ರಿಗೆ ಹೋಗೋದಕ್ಕೆ ಆಗ್ತಾ ಇಲ್ಲ ಅಂತಂದರೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಖಂಡಿತವಾಗಿಯೂ ಎಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ರಾಯರ ಸನ್ನಿಧಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ, ಒಳ್ಳೆಯದಾಗಲಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದಲ್ಲಿ. Thank you.